ಕಟ್ಟೆಮಾಡು ಶ್ರೀ ಮಹದೇಶ್ವರ ಮಹಾಮೃತ್ಯುಂಜಯ ಸನ್ನಿಧಿಯ ಅರ್ಚಕ ವಿಘ್ನೇಶ್ ಭಟ್ ಅವರ ಮೇಲೆ ಗಂಭೀರವಾಗಿ ಹಲ್ಲೆ ನಡೆದಿದೆ. ಮೂರ್ನಾಡು ನಿವಾಸಿಯಾಗಿರುವ ವಿಘ್ನೇಶ್ ಭಟ್ ಅವರನ್ನು ಮನೆಯ ಅನತಿ ದೂರಕ್ಕೆ ಕರೆದುಕೊಂಡು ಹೋಗಿ ಹಲ್ಲೆ ನಡೆಸಿದಲ್ಲದೆ ಚೂರಿಯಿಂದ ಇರಿಯಲು ಪ್ರಯತ್ನಿಸಿದ್ದಾರೆ ಎಂದು ಮಡಿಕೇರಿ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಾಗಿರುವ ವಿಘ್ನೇಶ್ ಚಿತ್ತಾರಕ್ಕೆ ಹೇಳಿಕೆ ನೀಡಿದ್ದಾರೆ. ಚೂರಿ ಇರಿಯಲು ಮುಂದಾದಾಗ ತಮ್ಮ ವಯೋವೃದ್ಧೆ ತಾಯಿ ತಡೆಯಲು ಯತ್ನಿಸಿದ್ದು ಅವರ ಕೈಯನ್ನು ತಿರುಚಿ ಎಳೆದಾಡಿದ್ದಾರೆ ಎಂದು ವಿಘ್ನೇಶ್ ಭಟ್ ಆರೋಪಿಸಿದ್ದಾರೆ. ವಿಘ್ನೇಶ್ ಅವರ ಮೂಗಿಗೆ ಬಲವಾದ ಏಟು ಬಿದ್ದಿದ್ದು ಶಸ್ತ್ರಚಿಕಿತ್ಸೆಗೆ ವೈದ್ಯರು ಸಿದ್ಧತೆ ನಡೆಸಿದ್ದಾರೆ. ಕೈ ಹಾಗೂ ಎದೆಗೂ ಗಂಭೀರವಾಗಿ ಪೆಟ್ಟಾಗಿದೆ. ತಾಯಿ ಮಗ ಒಂದೇ ವಾರ್ಡ್ನಲ್ಲಿ ದಾಖಲಾಗಿದ್ದಾರೆ. ಅರವತ್ತೇಳರ ಪ್ರಾಯದ ತಾಯಿ ಗೀತಾ ಅವರ ಕೈಗೆ ಬಲವಾದ ಪೆಟ್ಟಾಗಿದೆ.
ಮನೆ ಹತ್ರ ಬಂದರು. ಮನೆ ಹತ್ರ ಬರುವಾಗ ನಾನು ಹೇಳಿದೆ, ಇನ್ ಇಲ್ಲಿಂದ ಇನ್ನೊಂದು ಹತ್ತು ಮೀಟ್ರ್ ಮುಂದೆ ಬನ್ನಿ ಮನೆ ಹತ್ರ ಅಂತ ಕೇಳಿದೆ. ಆಗ ಇಲ್ಲ, ನಾವು ಮಧುಮಾಂಸ ತಿಂದಿದ್ದೇವೆ, ಆಗೋದಿಲ್ಲ, ಇಲ್ಲಿ ಬನ್ನಿ ಅಂತ ಹೇಳಿದರು. ಒಳ್ಳೆ ರೀತಿಯಲ್ಲಿ ಹೇಳುವಾಗ ನಾನು ಆಯಿತು ಅಂತೇಳಿ ಹೋದೆ. ಅಲ್ಲಿ ಹೋದಾಗ ಮೃತ್ಯುಂಜಯ ದೇವಸ್ಥಾನದ ಭಟ್ರು ನೀವಾ ಅಂತ ಕೇಳಿದರು. ಹೌದು ಅಂತ ಹೇಳಿದೆ. ಅಷ್ಟೇ ಹೇಳಿದ್ದು, ಹಿಂದೆಯಿಂದಲೂ ಮುಂದೆಯಿಂದಲೂ ತಾರ ಮರ ಹೊಡೆದ್ರು. ಕಣ್ಣಿಗೆ ಮೂಗಲ್ಲೆಲ್ಲ ರಕ್ತ, ಇದು ಫ್ರ್ಯಾಕ್ಚರ್ ಆಗಿದೆ. ಈ ಕೈ ಎತ್ತಲಿಕ್ಕೆ ಆಗೋದಿಲ್ಲ, ಇಲ್ಲಿಗೆ ಇಲ್ಲಿಗೆ ಏಟಾಗಿದೆ, ಹೊಟ್ಟೆಗೆ, ಕಣ್ಣಿಗೆ, ತಲೆಗೆಲ್ಲ ತಾರ ಮರ ಹೊಡೆದು ಬಿಟ್ಟಿದ್ದಾರೆ. ಮತ್ತು ಕಾಲಿಗೆ. ಅಷ್ಟೊತ್ತಿಗೆ ನನಗೆ ಚಾಕು ಹಾಕಲಿಕ್ಕೆ ಬರುವಾಗ ಅಮ್ಮ ತಡೆದ್ರು. ತಡೆದು ತಡಿಬೇಕಾದರೆ ಅಮ್ಮನ ಕೈಯೆಲ್ಲ ರೈಟ್ ಬಲದ ಕೈಯೆಲ್ಲ ಪಿಂಟಿಸಿ ಹಾಕಿದ್ದಾರೆ. ಅದಲ್ಲದೆ ಅಮ್ಮನಿಗೆ ತಳ್ಳಿ ಮೆಟ್ಟು ಬಿಟ್ಟಿದ್ದಾರೆ. ತಾರ ಬೆನ್ನು ಬೆನ್ನಿನ ಮೂಳೆಯಲ್ಲಿ ಅಷ್ಟೇ ನೋವು, ಕೈ ಎತ್ತಲಿಕ್ಕೆ ಆಗ್ತಾ ಇಲ್ಲ ಅವರು. ಅಷ್ಟು ಮಾಡಿ ಪರಾರಿಯಾಗಿದ್ದಾರೆ. ಹೊಡೆದವರು ಇಬ್ಬರಾಳು, ಜೀಪಲ್ಲಿ ಒಬ್ಬ ಡ್ರೈವರ್ ಇದ್ದ, ಜೀಪು ಸ್ಟಾರ್ಟಲ್ಲಿ ಇತ್ತು, ಅಷ್ಟು ಮಾಡಿ ಹೋಗಿದ್ದಾರೆ. ಅಷ್ಟೊತ್ತಿಗೆ ನನ್ನಲ್ಲಿ ಒಂದು ನಾಲ್ಕು ಪೌನದ್ದು ಚಿನ್ನದ ಸರ ಇತ್ತು. ಆ ಸರ ಒಂದು ದಿವಸ ಮೊದಲು ಕೂಡ ನಾನೊಂದು ಪೂಜೆಯಲ್ಲಿ ಯಾರೋ ಫೋಟೋ ತೆಗೆದಿದ್ದಿತ್ತು, ಅದರಲ್ಲಿ ಕಾಣ್ತಾ ಇದೆ. ಇವರು ಆ ಸರ ಸಮೇತ ಕಾಣಲಿ ಸಿಗಲಿಲ್ಲ. ಇನ್ನೊಂದು ಸಲ ಏನಾದರೂ ಮೃತ್ಯುಂಜಯ ದೇವಸ್ಥಾನದಲ್ಲಿ ನೀನು ಪೂಜೆ ಮಾಡಿದರೆ ನಿನ್ನನ್ನು ಹೂತಾಕ್ತೇವೆ, ಕೊಂದಾಕ್ತೇವೆ ಅಂತೆಲ್ಲ ಹೇಳಿದರು. ಹೀಗೆಲ್ಲ ಅಂದರೆ ನಮಗೆ ನಮ್ಮದೇ ಆದ ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ವಾ? ಹೀಗೆಲ್ಲ ಮಾಡಿದರೆ, ಈ ಥರ ಎಲ್ಲ ನಮ್ಮ ಮೇಲೆ ದೌರ್ಜನ್ಯ ಮಾಡಿದರೆ ಒಂದು ಸಾಮಾನ್ಯ ವ್ಯಕ್ತಿ ಬದುಕುವುದು ಹೇಗೆ ಹೇಳಿ? ಹಾಂ.
ತಾವು ಮಧುಮಾಂಸ ಸೇವಿಸಿದ್ದರಿಂದ ಮನೆಗೆ ಬರುವುದಿಲ್ಲ ಎಂದಿದ್ದ ಆರೋಪಿತರು ಮನೆಯ ಸಮೀಪಕ್ಕೆ ಬಂದು ವಿಘ್ನೇಶ್ ಭಟ್ ಅವರನ್ನು ಕರೆಸಿಕೊಂಡಿದ್ದಾರೆ. ಬಳಿಕ ನೀವು ಕಟ್ಟೆ ಮಾಡು ಸನ್ನಿಧಿಯಲ್ಲಿ ಪೂಜೆ ಮಾಡುತ್ತಿದ್ದೀರಾ ಎಂದು ಪ್ರಶ್ನಿಸಿ ಹಿಂದಿನಿಂದ ಥಳಿಸಿದ್ದು, ಮುಂಭಾಗದಿಂದಲೂ ಒಬ್ಬ ಮುಖಕ್ಕೆ ಹಲ್ಲೆ ಮಾಡಿದ್ದಾನೆ ಎಂದು ವಿಘ್ನೇಶ್ ಭಟ್ ಹೇಳಿಕೆ ನೀಡಿದ್ದಾರೆ.